ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಇವತ್ತು. ಸೊ ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಆಯಿತು, ಡೈಲಿ ರೊಟೀನು. ಸೊ ಏನು ಅಂದ್ಕೋಬೇಡಿ, ಏನು ಮಾಡ್ತೀನಿ ಅದನ್ನು ಹೇಳ್ತೀನಿ. So half an hour workout ಆಯಿತು. ಇವತ್ತು ತಿಂಡಿ ರೆಡಿ ಮಾಡಿ ಇಟ್ಟಿರಲಿಲ್ಲ, ಆ್ಯಕ್ಚುಲಿ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಅದು ಮಾಡಿಟ್ರೆ ಚೆನ್ನಾಗಿರಲ್ಲ ಅಂತ ಈಗ ಬಿಸಿ ಬಿಸಿ ವರ್ಕೌಟ್ ಒಂದು ಹಾಫ್ ಆನ್ ಅವರ್ ಮುಗಿಸಿ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಸೊ ಕಿಚನ್ ಸ್ವಲ್ಪ ಬೆಳಗ್ಗೆ ಹೊತ್ತು ಮೆಸ್ಸಿಯಾಗಿ ಇರುತ್ತೆ. ತಿಂಡಿ ಅಡುಗೆ ಎಲ್ಲ ಆದ ನಂತರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಇವತ್ತಿಂದ ಹೊಸ ಮನೆದು ಪೇಂಟಿಂಗ್ ಶುರು ಮಾಡ್ತಾ ಇದ್ದಾರೆ. ಸೊ ಇತ್ತೀಚೆಗೆ ಯಾವುದೇ ರೆಸಿಪಿನ ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಒಂದು ಹೆಲ್ದಿ ವೆಯ್ಟ್ ಲಾಸ್ ರೆಸಿಪಿ ಅಂತಲೂ ಅನ್ಕೋಬೋದು, ಬಾಡಿ ಕೂಲಾಗಿರೋದಕ್ಕೂ ಅಂತಲೂ ಅನ್ಕೋಬೋದು. ಸೊ ನಿನ್ನೆ ಒಂದು ಬ್ಲಾಗಲ್ಲಿ ಅದನ್ನು ನಿಮಗೆ ಶೇರ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತಿನ ಬ್ಲಾಗ್ನಲ್ಲಿ ನಾನು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಬಾರ್ಲಿ ಮೊಸರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಇದು ಬಾಡಿಗೆ ತುಂಬ ತಂಪು, ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಜೊತೆಗೆ ವರ್ಕೌಟ್ ಮಾಡೋದ್ರಿಂದ ಬಾಡಿ ತುಂಬ ಹೀಟ್ ಇರುತ್ತೆ ನೋಡಿ. ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ನು ಕೂಡ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗಂತೂ ಅದರಿಂದ ತುಂಬಾನೇ ಬೆನಿಫಿಟ್ ಸಿಕ್ಕಿದೆ ಸೊ ವೆಯ್ಟ್ ಲಾಸ್ ಆಗೋದಕ್ಕೆ. ಸೊ ಸ್ವಲ್ಪ ಹೀಟ್ ಅದು. ಸೊ ಅದ್ರ ಜೊತೆಗೆ ಏನೇನೆಲ್ಲ ತಗೋಬೇಕು ಏನು ಅಂತಲೂ ಕೂಡ ಟೈಮ್ ಆಗ್ತಾ ಇಲ್ಲ. ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಫ್ರೆಂಡ್ಸ್ಗಳದ್ದು ಕೂಡ ರಿಕ್ವೆಸ್ಟ್ ಇದೆ. ಸೊ ಯಾರಿಗೆಲ್ಲ ವೆಯ್ಟ್ ಲಾಸ್ ಆಗಬೇಕು, ಹೊಟ್ಟೆ ತುಂಬ ದಪ್ಪ ಇದೆ ಅಂಥವರೆಲ್ಲ ಕಾಮೆಂಟ್ ಮಾಡಿ. ಎಷ್ಟು ಹೆಚ್ಚು ಕಾಮೆಂಟ್ ಮಾಡ್ತೀರಾ ಅಂಥವ್ರಿಗೆ ಖಂಡಿತ ನೀವು ಹಾಕುವಂಥ ಕಾಮೆಂಟ್ ಮೇಲೆ ನಾನು ರೆಸಿಪಿನ ತೋರಿಸೋದು ಡಿಪೆಂಡ್ ಆಗಿರುತ್ತೆ. ಸೊ ಹಿಂದಿನ ಒಂದು ಇದಕ್ಕಿಂತ ಒಂದು 7-8 ವರ್ಷದ ಹಿಂದೆ ಹೇಗಿದ್ದೆ, ಸೊ ಇವಾಗ ಹೇಗೆ ಫಿಟ್ ಆಗಿದ್ದೀನಿ ಎಲ್ಲನೂ ಕೂಡ ಹೇಳ್ತೀನಿ, ತೋರಿಸ್ತೀನಿ. ಸೊ ಕಮೆಂಟ್ ಮಾಡಿ ಯಾರಿಗೆಲ್ಲ ತುಂಬ ಹೊಟ್ಟೆ ದಪ್ಪ ಇದೆ, ಸಣ್ಣ ಆಗಬೇಕು ಅಂತ. ಖಂಡಿತ ನಿಮಗೆ ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ. ಸುಜಿತ್ಗೆ ಹೊಸ ಡ್ರೆಸ್ಗಳು ತಂದ್ಬಿಡೋಣ ಅಂತ ಹೊರಟಿದ್ದೆ. ಸೊ ಆ್ಯಕ್ಚುಲಾಗಿ 2ನೇ ತಾರೀಕು ಸುಜಿತ್ದು ಬರ್ಡೇ ಇದೆ. ಇವತ್ತು 28 ಡೇಟ್ ಬಂದು ಇನ್ನೊಂದು 4-5 ಡೇಸಲ್ಲಿ ಸುಜಿತ್ದು ಬರ್ಡೇ ಇದೆ. ಸೊ ಅವತ್ತೊಂದು ಫಂಕ್ಷನ್ ಕೂಡ ಇದೆ ನಮ್ಮ ಚಿಕ್ಕಪ್ಪ ಮನೇಲಿ, ಪಾಪುದು ನಾಮಕರಣ ಇದೆ. ಸೊ ಈ ಸಲ ಏನು ಮಾಡೋದು, ಸುಜಿತ್ ಬರ್ಡೇ ಸಿಂಪಲಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇತ್ತೀಚೆಗೆ ಸಿಂಪಲಾಗೆ ಮಾಡ್ತಾ ಇರೋವಂಥದ್ದು. ಸೊ ಅಮ್ಮನ ಮನೇಲಿ ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ. ಅಣ್ಣ ಅದಕ್ಕೆ ಎಲ್ಲ ಬರ್ತಾರೆ ಫಂಕ್ಷನ್ಗೆ, ಅದೇ ಒಂದು ನೆಪದಲ್ಲಿ ಅಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಹೇಗಾಗುತ್ತೆ ಏನು ಎತ್ತ ಅಂತ.
ಸೊ ಈ ಸಲ ರಜದಲ್ಲಿ ಅಮ್ಮನ ಮನೆಗೆ ಹೋಗೋಕ್ಕೆ ಆಗಲಿಲ್ಲ. ಸುಜಿತ್ನ ಒಂದು 2 ಡೇಸ್ ಕರ್ಕೊಂಡು ಹೋಗಿ ಬರೋಣ ಅಂದ್ಕೊಂಡ್ವಿ. ಸೊ ಪೇಂಟಿಂಗ್ ಶುರುವಾಗಿದ್ರಿಂದ ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ. ನೋಡೋಣ ಮಧ್ಯದಲ್ಲಿ ಯಾವಾಗಾದ್ರೂ. ನೋಡಿ, ಓಟ್ಸ್ ತಗೊಳ್ಳೋದು, ಅದು ಇದು ಮಾಡ್ಕೊಂಡು ತಿನ್ನೋದು, ಎಲ್ಲಿ ಬೇಕಲ್ಲಿ ಬಿಸಾಕೋದು. ಸೊ ಇದನ್ನು ನಾನು ಹೇಳಿದ್ನಲ್ಲ, ಸ್ವಲ್ಪ ಒಡ್ಡ, ಶಿಸ್ತಿಲ್ಲ. ಸೊ ನಾನು ಎಷ್ಟೇ ಶಿಸ್ತು ಹೇಳ್ಕೊಟ್ರು ಗಂಡು ಮಕ್ಕಳು ಇದೇ ಕತೆ. ಒದೆ ಬಿದ್ದು ಪಪ್ಪನ ಕೈಲಿ, ಪಪ್ಪನ ಕೈಲಿ ಒದೆ ಬಿತ್ತು.
Peekaboo.
ತೀಟೆ ಆಡಿದ್ರೆ ಒದೆನೇ ಬೀಳೋದು. ಮೂತಿ ನೋಡಿ, ನೋಡಿ ಮೂತಿ ನೋಡಿ, ಬಿಸಿಲಲ್ಲಿ ಕೆಲ್ಸದವ್ರು ಕೆಲಸ ಶುರು ಮಾಡ್ದಾಗಿಂದ ಬಿಸಿಲಲ್ಲಿ ಆಡಿ ಆಡಿ ನೋಡಿ ಕರಿ ಪಾಪ ಆಗಿದ್ದಾನೆ.
Peekaboo.
ಕರಿ ಪಾಪ, ಚೀಚಿ ಚೀಚಿ ಕರಿ ಪಾಪ ಸೂಜಿ.
ಇವಾಗ ಬಾರ್ಲಿ ಅಕ್ಕಿದು ಮೊಸರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನೈಟೇ ನಾನು ನೆನೆಸಿ ಇದನ್ನು ಈ ಥರ ಬೇಯಿಸ್ಕೊಂಡಿದ್ದೀನಿ. ಸಾಫ್ಟಾಗಿ ಬೇಯಿಸ್ಕೊಂಡು ಒಂದು 3 ವಿಷಲ್ ಬರ್ಸ್ಕೊಂಡಿದ್ದೀನಿ ಚಿಕ್ಕ ಕುಕ್ಕರಲ್ಲಿ ಹಾಕಿ. ಆ ಗಂಜಿನ ನಾನೇನು ಬಿಸಾಕೋದಿಲ್ಲ, ಅದನ್ನು ಕೂಡ ನಾನು ಕುಡಿತೀನಿ. ಏಕೆಂದರೆ ತುಂಬ ತಂಪು ದೇಹಕ್ಕೆ. ಸೊ ಇತ್ತೀಚೆಗಂತೂ ನನಗೆ ತುಂಬ ಬಾಡಿ ತುಂಬ ಹೀಟ್ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಇದು ಬಾರ್ಲಿ ಗಂಜಿನ ಮಾಡ್ಕೋತಾ ಇರೋದು. ಬಟ್ ಮೊಸರನ್ನನೂ ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸುಮ್ಮನೆ ದಪ್ಪ ದಪ್ಪಗೆ ಗ್ರೈಂಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ನೀವು ಮೊಸರನ್ನ ಹೇಗೆ ಮಾಡ್ತೀರಾ ಅದೇ ರೀತಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ಸಾಸಿವೆ ಚಿಟ್ಗುಟ್ ನಂತರ ಇದಕ್ಕೊಂದು ಸ್ವಲ್ಪ ಜೀರಿಗೆ ಕೂಡ ನೀವು ಸೇರಿಸ್ಕೋಬೋದು. ಜೊತೆಗೆ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಆಲ್ರೆಡಿ ಮೊಸರನ್ನ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನ ಹಾಕೋತಾ ಇದ್ದೀನಿ. ಈರುಳ್ಳಿ ಬಂದು ನಿಮಗೆ ಇಷ್ಟ, ಬೇಕಿದ್ರೆ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ಮಾಡ್ಕೋಬೋದು. ಟೇಸ್ಟ್ನಲ್ಲಿ ಏನು ಬದಲಾವಣೆ ಇರೋದಿಲ್ಲ, ಚೆನ್ನಾಗಿರುತ್ತೆ. ಸೊ ಒಂದು ಅರ್ಧ ಹೋಳಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಹಸಿ ಶುಂಠಿನ ಈ ಥರ ಚಿಕ್ಕ ಚಿಕ್ಕದಾಗಿ ತುರಿದು ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಫ್ರೈ ಮಾಡಿಕೊಂಡು ಲಾಸ್ಟ್ನಲ್ಲಿ ಒಂದು ಚಿಟಕಿ ಹಿಂಗನ್ನು ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋ ಅಂಥದ್ದು. ಈಗ ತರ್ತರಿಯಾಗಿ ರುಬ್ಬಿಟ್ಕೊಂಡಿರೋಂಥ ಏನು ಬಾರ್ಲಿ ಅಕ್ಕಿ ಇರುತ್ತೆ ನೋಡಿ, ಅನ್ನ ಮಾಡ್ಕೊಂಡಿದ್ವಲ್ವ, ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಮೊಸರು ಎಷ್ಟು ಬೇಕಷ್ಟು ಧಾರಾಳವಾಗಿ ಹಾಕ್ಕೊಳ್ಳಿ. ಮೊಸರು ಚೆನ್ನಾಗಿರುತ್ತೆ. ಮೊಸರು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪ ನೀರು ಕೂಡ ಹಾಕ್ಕೋತಾ ಇದ್ದೀನಿ. ಬೇಕಿದ್ರೆ ನೀವು ಕೋಲ್ಡ್ ವಾಟ್ರ್ ಕೂಡ ಹಾಕ್ಕೋಬೋದು. ತುಂಬ ಚಿಲ್ಲಾಗಿ ತಣ್ಣಗೆ ಚೆನ್ನಾಗಿರುತ್ತೆ ತಿನ್ನೋದು.
ಅಥವಾ ನಿಮಗೇನಾದರೂ ಮೊಸರು ತುಂಬ ಹುಳಿ ಇದೆ ಅಂತಂದರೆ ಸ್ವಲ್ಪ ಹಾಲು ಕೂಡ ಸೇರಿಸ್ಕೋಬೋದು. ಇದಕ್ಕೆ ನೀವು ಏನು ಬೇಕಿದ್ರೂ ಹಾಕ್ಕೋಬೋದು. ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಒಣ ದ್ರಾಕ್ಷಿನ ಹಾಕ್ಕೋಬೋದು, ಅಥವಾ ಸೌತೆಕಾಯಿ ಸೇರಿಸ್ಕೋಬೋದು, ಏನು ಬೇಕಾದರೂ ಹಾಕ್ಕೋಬೋದು. ದಾಳಿಂಬೆ ಏನು ಬೇಕಾದ್ರೂ ಸೇರಿಸ್ಕೋಬೋದು. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತಂದರೆ ಈ ಥರ ಒಂದು ರೆಸಿಪೀಸ್ನೆಲ್ಲ ನೀವು ಬೆಳಗಿನ ಒಂದು ತಿಂಡಿಗೆ ನೀವು ತೊಗೋಬೋದು. ಆಲ್ರೆಡಿ ನನ್ನ ಚಾನಲ್ನಲ್ಲಿ ನಾನು ನಿಮ್ಗೆ ಯಾವಾಗಲೂ ಶೇರ್ ಮಾಡ್ತಾ ಇರ್ತೀನಿ. ಸೊ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಇದು ಆಪ್ಷನ್, ಬೇಕಿದ್ದರೆ ಹಾಕ್ಕೋಬೋದು. ನಂಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಎಲ್ಲದಕ್ಕೂ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದು ನಾವು ಮನೆ ಮಂದಿ ಎಲ್ಲರೂ ತಿಂತೀವಿ. ಸುಜಿತ್ತು, ರೋಹಿತ್ತು, ನಮ್ಮನೆಯವರು, ನಾನು, ನಾವು 4 ಜನನೂ ತಿಂತೀವಿ. ತುಂಬಾ ಇಷ್ಟ ಆಗುತ್ತೆ ಮತ್ತು ದೇಹಕ್ಕೆ ತಂಪು, ಒಳ್ಳೆಯದು. ಮತ್ತು ಬಾರ್ಲಿ ಗಂಜಿ, ಬಾರ್ಲಿ ಅಕ್ಕಿಯಿಂದ ಮಾಡಿದಂಥ ಪದಾರ್ಥ ಅಥವಾ ಬಾರ್ಲಿ ಪೌಡ್ರು ಮಾಡ್ಕೊಂಡು ಗಂಜಿ ಮಾಡ್ಕೊಂಡು ಕುಡಿತಾರೆ ನೋಡಿ, ಇದೆಲ್ಲ ತೊಗೊಳೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಬ್ರೌನ್ ಬ್ರೆಡ್ಗೆ ಚೀಸ್ನ ಹಾಕಿ ಮಾಡ್ಕೊತಾ ಇರೋ ಅಂಥದ್ದು.
ಇವತ್ತು
ಸೊ ಚೀಸು ತುಂಬಾ ಒಳ್ಳೆಯದು ಹೆಲ್ತ್ಗೆ, ಮತ್ತು ನಮಗೆ ಬೋನ್ಸು ಸ್ಟ್ರಾಂಗ್ ಆಗೋದಕ್ಕೆ ಇದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ನನ್ನ ಒಂದು ಪ್ರತಿನಿತ್ಯದ ಒಂದು ಊಟ ತಿಂಡಿ ಇದರಲ್ಲೆಲ್ಲ ಪನ್ನೀರು, ಚೀಸು ಅಂದರೆ ಪ್ರೋಟೀನ್ ಜಾಸ್ತಿ ಇರೋವಂಥದ್ದನ್ನೆಲ್ಲ ನಾನು ನನ್ನ ಒಂದು ತಿಂಡಿ ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಚೀಸ್ನ ಹಾಕ್ಕೋತಾ ಇದ್ದೀನಿ. ಇದು ಬ್ರೌನ್ ಬ್ರೆಡ್ಡು. ಸೊ ಈ ಥರ ರೋಸ್ಟ್ ಮಾಡಿಕೊಂಡು ಇದ್ರ ಮೇಲೆ ನೀವು ಬೇಕಿದ್ರೆ ಜಾಮ್ ಕೂಡ ಹಾಕ್ಕೊಂಡು ತಿನ್ಬೋದು. ಸೊ ಇಲ್ಲ ಅಂದರೆ ನಿಮಗೆ ಸ್ವಲ್ಪ ಇದು ನಾನು ತೊಗೊಂಡಿರೋ ಅಂಥ ಚೀಸ್ ಬಂದು ಸ್ವಲ್ಪ ಸಾಲ್ಟ್ ಇರೋ ಅಂಥದ್ದು, ಅದ್ರ ಮೇಲೆ ಸ್ವಲ್ಪ ಜಾಮ್ ಕೂಡ ಹಾಕ್ಕೊಂಡು ತಿಂತೀವಿ ಸುಜಿತು ನಾನು, ತುಂಬಾ ಚೆನ್ನಾಗಿರುತ್ತೆ. ಸೊ ಕಿಚನೆಲ್ಲ ಕ್ಲೀನ್ ಆಯಿತು. ಮತ್ತು ಅದ್ರ ಜೊತೆಗೆ ಬಟ್ಟೆ ಕೂಡ ಇವತ್ತು ಹೇಳಿದ್ನಲ್ಲ ತುಂಬ ಧೂಳಾಗಿದೆ ಇತ್ತೀಚೆಗೆ, ಸಿಕ್ಕಾಪಟ್ಟೆ ಕೆಲಸ ನನಗೆ. ಬಟ್ಟೆ ಕೂಡ ನೆನೆಸಿದ್ದೆ, ಅದನ್ನು ಉಜ್ಜಿ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ನಂತರ ನಾನು ಮಧ್ಯಾಹ್ನದ ಮೇಲೆ ಎಲ್ಲಿಗೆ ಬಂದೆ ಅಂತಂದರೆ ರಾಜಾರಾಮಿಗೆ ಬಂದೆ. ಸೊ ನಾನು ರಾಯರು ಮಠಕ್ಕೆ ಬಂದಿದ್ದೆ ನೋಡಿ, ಹಾಗಾಗಿ ರಾಜಾರಾಮಿಗೆ ಬಂದೆ. ಹಾಗೆಯೇ ಇದು ಆ್ಯಕ್ಚುಲಾಗಿ ಗುರುವಾರದ ಬ್ಲಾಗ್ ನಾನು ನಿಮಗೆ ಶೇರ್ ಮಾಡ್ತಾ ಇರೋವಂಥದ್ದು, ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಸುಜಿತ್ಗೆ ಫಂಕ್ಷನ್ಗೆ ಸ್ವಲ್ಪ ಬಟ್ಟೆಗಳನ್ನ ತೊಗೋಬೇಕಾಗಿತ್ತು. ನಾನು ಹಿಂದಿನ ದಿವಸ ಬುಧವಾರ ಸಂಜೆ ಬಂದಿದ್ದೆ. ಗುರುವಾರ ಬನ್ನಿ, ಒಳ್ಳೊಳ್ಳೆ ಡ್ರೆಸ್ಸು ಬರುತ್ತೆ, ಪಾರ್ಸಲ್ಲು ಇನ್ನೇನು ಓಪನ್ ಮಾಡಬೇಕು, ಬನ್ನಿ ಸಿಗುತ್ತೆ ಹೊಸ ಹೊಸ ಬಟ್ಟೆಗಳು ಅಂತ. ಸೊ ನಿಮಗೆ ಗೊತ್ತೇ ಇದೆ, ನಾನು ಸುಜಿತ್ಗೆ ಯಾವುದೇ ತುಮಕೂರು ಬೆಂಗಳೂರಲ್ಲಿ ಗ್ಯಾರಂಟಿ ಬಟ್ಟೆಗಳನ್ನ ತೆಗಿಯಲ್ಲ. ಯಾಕೆಂದರೆ ನಮ್ಮ ಗುಬ್ಬಿನಲ್ಲಿ ಬೆಸ್ಟು ಮಕ್ಕಳು ಬಟ್ಟೆ ಅಂತ ಅಂದರೆ ಅದು ರಾಜಾರಾಮು. ಸೊ ನಾನು ಸುಮಾರು ವರ್ಷಗಳಿಂದ ರೋಹಿತ್ಗೆ ಸುಜಿತ್ಗೆಲ್ಲ ಇಲ್ಲೇ ತೊಗೋತೀನಿ. ಸುಜಿತ್ ಅಂತೂ ಹುಟ್ಟಾಗಿಂದ ಇವರು ಶಾಪಿಂದ ಬಟ್ಟೆಗಳು ಹಾಕೋದವನು. ಈಗ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಾಗ್ತಾ ಇದೆ, ನೋಡ್ತಾ ಇದ್ದರೆ ಎಂತೆಂಥ ಬಟ್ಟೆಗಳಿದೆ. ಹೆಣ್ಮಕ್ಳಿಗೆ ಮಾತ್ರ ಒಳ್ಳೊಳ್ಳೆ ಬಟ್ಟೆ ಇದೆ ಅಂತ ಅನ್ಕೋತಾ ಇರ್ತೀರ. ಸೊ ರಾಜಾರಾಮಿಗೆ ಬನ್ನಿ, ನಿಮ್ಮ ಗಂಡು ಮಕ್ಳಿಗೂ ಕೂಡ ಒಳ್ಳೊಳ್ಳೆ ಪ್ಯಾಟ್ರನ್ನಲ್ಲಿ ಒಳ್ಳೊಳ್ಳೆ ಬಟ್ಟೆಗಳನ್ನ ತಂದಿರ್ತಾರೆ. ಸೊ ಕ್ವಾಲಿಟಿ ಅಂತೂ ಮಾತಾಡೋಂಗೆ ಇಲ್ಲ. ನಾನು ಎಲ್ಲೇ ಹೋದರೂ ಬೆಸ್ಟ್ ಕ್ವಾಲಿಟಿ ಬೆಸ್ಟು ಶಾಪ್ನ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ನೋಡಿ ಎಂತೆಂಥ ಡ್ರೆಸ್ನ ತಂದಿದ್ದಾರೆ ಅಂತಂದರೆ, ನಾನಂತೂ ಸುಜಿತ್ಗೆ 3 ಸೆಟ್ ತೊಗೊಂಬಂದೆ, ಜೊತೆಗೆ ಅಮ್ಮ ಕೂಡ ಒಂದು ಸೆಟ್ ಕೊಡಿಸಿದ್ದಾರೆ ಬರ್ಡೇಗೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಸೇರಿ 4 ಸೆಟ್ಟು ಡ್ರೆಸ್ಸು ತೊಗೊಂಬಂದಿದ್ದೀನಿ ಸುಜಿತ್ಗಂತೂ. ತುಂಬ ಚೆನ್ನಾಗಿದೆ. ಇನ್ನು ಹೆಣ್ಮಕ್ಳಿಗಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿರೋ ಒಂದು ಒಳ್ಳೊಳ್ಳೆ ವೆಸ್ಟರ್ನ್ ವೇರ್ ಜೊತೆಗೆ ಟ್ರೆಡಿಷ್ನಲ್ ಆಗಿರೋದು ಫ್ರಾಕ್ಸು, ಮತ್ತು ನಾವು ಬರ್ಡೇಗೆ ಏನಾದರೂ ಹಾಕ್ತೀವಿ ಅಂದರೆ ಬರ್ಡೇ ಫ್ರಾಕ್ಸು, ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನು ಕಲೆಕ್ಷನ್ ನೋಡ್ಕೊಂಡು ಬಂದೆ. ಸೊ ಫುಲ್ಲಾಗಿ ನನಗೆ ವೀಡಿಯೋ ತೊಗೊಳ್ಳೋವಷ್ಟು ಟೈಮ್ ಇರಲಿಲ್ಲ. ಒಂದಷ್ಟು ಡ್ರೆಸ್ಗಳ್ನು ತೆಗೆಸ್ದೆ, ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ ತಂದಿದ್ದಾರೆ. ಅಂದರೆ ನೀವೇನು ಅಂದರೆ ಹೊಸ ಸ್ಟಾಕ್ ಬಂದಿದ್ದಂಗೆ ತಕ್ಷಣ ನೀವು ಹೋಗ್ಬಿಡ್ಬೇಕು, ಹೊಸ ಹೊಸ ಕಲೆಕ್ಷನ್ಗಳಿರುತ್ತೆ. ನನಗಂತೂ ಡ್ರೆಸ್ ಅಂತೂ ತುಂಬ ಇಷ್ಟ ಆದವು, ಆದರೆ ಇಲ್ಲಿ ನೋಡೋದಕ್ಕೂ ಟೈಮ್ ಇಲ್ಲ. ಸೊ ಡ್ರೆಸ್ನ ತೊಗೊಳ್ಳೋವಷ್ಟು ಇವಾಗ ಪೇಷನ್ಸ್ ಇರಲಿಲ್ಲ. ಮತ್ತು ಇನ್ನೊಂದು ನೈಟ್ ವೇರ್ಗಳು ತುಂಬ ಜನ ಕೇಳ್ತಾ ಇರ್ತೀರ, ಎಲ್ಲಿ ತೊಗೋತೀರಾ ಎಲ್ಲಿ ತೊಗೋತೀರಾ ಅಂತ. ರಾಜಾರಾಮಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನೈಟ್ ವೇರ್ ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ ಬಂದಿದೆ, ತುಂಬ ಚೆನ್ನಾಗಿದೆ ನೈಟ್ ವೇರ್ ಅಂತೂ. ನಾನು ಕೂಡ ಸದ್ಯದಲ್ಲೇ ಒಂದೆರಡು ಸೆಟ್ಟು ತೊಗೋಬೇಕು. ಸದ್ಯಕ್ಕೆ ಫಂಕ್ಷನ್ ಇರೋದ್ರಿಂದ ಬರೀ ಸ್ಯಾರಿ, ಬ್ಲೌಸು ಇದ್ರ ಕಡೆನೇ ಗಮನ ಹೋಗ್ತಾ ಇದೆ. ಸೊ ಡ್ರೆಸ್ ಕಡೆ ಏನೂ ಅಷ್ಟು ಗಮನ ಕೊಡ್ತಾ ಇಲ್ಲ ನಾನು, ಏಕೆಂದರೆ ಆಲ್ರೆಡಿ ಮನೆಯಲ್ಲಿ ವೇರ್ ಮಾಡ್ದಲೇ ಇರೋಂಥ ಡ್ರೆಸ್ಗಳಂತೂ ಬಹಳಷ್ಟಿದೆ. ಸೊ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರೋ ಡ್ರೆಸ್ಗಳು ಬಂದಿದೆ ಇವ್ರ ಶಾಪಲ್ಲೂ ಕೂಡ. ಇನ್ನು ನೈಟ್ ವೇರ್ ಅಂತೂ ತುಂಬ ಇಷ್ಟ ಆಯಿತು. ಸೊ ಬರೋಣ ನೆಕ್ಸ್ಟ್ ಟೈಮು ನೈಟ್ ವೇರು ಮತ್ತು ನೈಟಿಗಳು ನೋಡಬೇಕು ಅಂತ ಸುಮಾರು ಜನ ತೋರಿಸಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ ರಾಜಾರಾಮಲ್ಲಿ. ಖಂಡಿತವಾಗಿಯೂ ನೆಕ್ಸ್ಟ್ ಒಂದು ಯಾವಾಗಾದರೂ ಒಂದು ಬ್ಲಾಗಲ್ಲಿ ನೈಟಿ ಮತ್ತು ನೈಟ್ ವೇರ್ ಎರಡನ್ನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಅಂಗಡಿ ಫ್ರೀ ಇದ್ದಾಗ ಖಂಡಿತ ಹೋಗೋಣ. ಈ ಟೈಮಲ್ಲಿ ಸ್ವಲ್ಪ ಫ್ರೀನೇ ಇರುತ್ತೆ, ಇನ್ನೇನು ಆಷಾಢ ಮಾಸ, ಯಾವುದೇ ಫಂಕ್ಷನ್ ಇರಲ್ಲ, ಹಬ್ಬ ಹರಿದಿನಗಳಿರಲ್ಲ, ಹಾಗಾಗಿ ಸ್ವಲ್ಪ ಶಾಪು ಫ್ರೀಯೇ ಇರುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ಯಾವ ಯಾವ ಡ್ರೆಸ್ ಕಲೆಕ್ಷನ್ ಇದೆ ಅಂತ. ಸೊ ಸೇಠ್ಜಿ ಸ್ವಲ್ಪ ವೀಡಿಯೋಸ್ ತೊಗೊಳ್ಳಿ ಮೇಡಮ್, ಇನ್ಸ್ಟಾದಲ್ಲೂ ಸ್ವಲ್ಪ ಹಾಕಿ ಅಂತ ಹೇಳ್ತಾಯಿದ್ರು. ನೋಡೋಣ ನೆಕ್ಸ್ಟು ಯಾವಾಗಾದರೂ ಫ್ರೀ ಮಾಡ್ಕೊಂಡು ಹಾಕೋಣ. ಇಲ್ಲೆಲ್ಲರೂ ಕೂಡ ಎಲ್ಲ ಹುಡುಗರು ಕೂಡ ನನಗೆ ತುಂಬ ಪರಿಚಯ, ಸೇಠ್ಜಿ ಶಾಪಲ್ಲಂತೂ ತುಂಬ ಪರಿಚಯ. ಎಲ್ಲರೂ ಕೂಡ ಅಷ್ಟೇ ಕ್ಲೋಸಾಗಿ ಬಟ್ಟೆಗಳನ್ನ ತೋರಿಸ್ತಾರೆ ಹೊಸ ಹೊಸ ಬಟ್ಟೆಗಳು ಬಂದಾಗ. ಸುಜಿತ್ಗಂತೂ ಒಳ್ಳೊಳ್ಳೆ ಕಲೆಕ್ಷನ್ನು, ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕಿದ್ದೀನಿ ರಾಜಾರಾಮಿಂದ ತೊಗೊಂಬಂದು, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಯಾರಿಗಾದ್ರೂ ಮಕ್ಕಳು ಬಟ್ಟೆ ಬೇಕು ಅಂದರೆ ಖಂಡಿತ ನಮ್ಮ ಗುಬ್ಬಿನಲ್ಲಿರುವಂತಹ ರಾಜಾರಾಮ್ಗೆ ನೀವು ಭೇಟಿ ಮಾಡ್ಬೋದು. ಸೊ ಬನ್ನಿ ಇವಾಗ ಇವತ್ತು ಶುಕ್ರವಾರದ ಬ್ಲಾಗ್ ಕೂಡ ಸ್ವಲ್ಪ ವೀಡಿಯೋಸ್ನ ತೊಗೊಂಡಿದ್ದೀನಿ. ಸೊ ಏನು ಅಂತಂದರೆ, ನಾನಿನ್ನೆಲ್ಲೂ ಈ ಒಂದು ಶುಕ್ರವಾರದ ಬ್ಲಾಗಲ್ಲಿ ಅಷ್ಟು ಕಾಣಿಸ್ಕೊಳ್ಳೋಕ್ಕಾಗಿಲ್ಲ. ಸೊ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಎದ್ದಿದ ತಕ್ಷಣ ಸುಜಿತ್ತು ಮಣ್ಣಲ್ಲಿ ಆಡೋಕ್ಕೆ ಬಂದ್ಬಿಟ್ಟ ಎಮ್ ಸ್ಯಾಂಡಲ್ಲಿ. ಸೊ ಇನ್ನೂ ಕೆಲಸ ನಡೀತಾ ಇದೆ. ಸೊ ಶುಕ್ರವಾರದ, ಸಾಮಾನ್ಯ ಇದು ಗುರುವಾರ ಅಂತ ಅನಿಸುತ್ತೆ ಬೆಳಗ್ಗೆ ತೊಗೊಂಡಿರೋ ವಿಡಿಯೋ, ಸಾರಿ. ಶುಕ್ರವಾರ ಬೆಳಗ್ಗೆ ಬಂದು ಆಲ್ಮೋಸ್ಟ್ ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಸ್ವಲ್ಪ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಕಲರೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಒಳಗಡೆ ಎಲ್ಲ ಪಟ್ಟಿ ಮಾಡಿರೋದಾಗಿದೆ, ವೈಟ್ ಕೂಡ ಪೇಂಟ್ ಆಗಿದೆ. ಸೊ ಇನ್ನೇನು ಕಲರ್ ಮಾಡಬೇಕು. ಮತ್ತು ಗ್ರಿಲ್ ವರ್ಕ್ ಕಂಪ್ಲೀಟಾಗಿ ಮುಗ್ದಿದೆ. ಇನ್ನೊಂದು 4-5 ಡೇಸಲ್ಲಿ ಕಂಪ್ಲೀಟಾಗಿ ಬಿಲ್ಡಿಂಗ್ ರೆಡಿ ಆಗುತ್ತೆ. ಸೊ ಇನ್ನೇನು ಫ್ರೆಂಡ್ಸು ರಿಲೇಟಿವ್ಸ್ನ ಇನ್ವೈಟ್ ಮಾಡಬೇಕು, ಸಿಂಪಲಾಗಿ ಮಾಡ್ತಾ ಇರೋಂಥದ್ದು. ಜೊತೆಗೆ ಪೂಜಾ ಸಾಮಗ್ರಿಗಳನ್ನೆಲ್ಲವೂ ಕೂಡ ಹಣಿ ಮಾಡ್ಕೋಬೇಕು. ಸೊ ಎಲ್ಲನೂ ಕೂಡ ರೆಡಿ ಆಯಿತು. ಅಂದರೆ ಶುಕ್ರವಾರ ಈವ್ನಿಂಗ್ ಅಷ್ಟರಲ್ಲಿ ಗೇಟು, ಗುರುವಾರ ಈವ್ನಿಂಗ್ ಅಷ್ಟರಲ್ಲಿ ಗೇಟು ಮತ್ತು full grill work, sheet work ಎಲ್ಲ ಕೂಡ ಕಂಪ್ಲೀಟಾಗಿ ರೆಡಿಯಾಗಿತ್ತು. ಸೊ ಒಂದು ಹೇಳಬೇಕು ಅಂದ್ಕೊಂಡೆ. ಸೊ ನಮ್ಮ ಮನೆಗೆ ಈ ಥರ ಗ್ರಿಲ್ ವರ್ಕು ಅಥವಾ ಕಬ್ಬಿಣದ ಕೆಲಸ ಏನಿದೆ ಇದೆಲ್ಲವೂ ಕೂಡ ಗುಬ್ಬಿಲಿರುವಂತಹ ಇದ್ದು ಅಂತ ಇದ್ದಾರೆ ಒಬ್ಬರು, ಇದ್ದು ಭಯ್ಯ ಅಂತ ಒಬ್ಬರು ಇದ್ದಾರೆ, ಮುಸ್ಲಿಮ್ಸು. ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ. ಅದರಲ್ಲೂ ನಮ್ಮನೆ ಕೆಲಸ ಅಂತಂದರೆ ಎಷ್ಟು ನೀಟಾಗಿ ಮಾಡಿಕೊಡ್ತಾರೆ, ಎಲ್ಲರ ಮನೆಯದು ಹಾಗೆ ಮಾಡಿಕೊಡ್ತಾರೆ. ಸೊ ನಾವು ಪರಿಚಯ ಇರೋದ್ರಿಂದ ತುಂಬ ಚೆನ್ನಾಗಿದೆ ವರ್ಕು, ತೋರಿಸ್ತಾ ಇದ್ದೀನಿ ನೋಡಿ. ಆಲ್ರೆಡಿ ನಾವು ಇರೋ ಮನೆಗೂ ಕೂಡ ಸುಮಾರು ಸಲ ಹೇಳಿದ್ದೀವಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅಣ್ಣ ಕೆಲಸ. ಇದು ಕಬ್ಬಿಣದ ಕೆಲಸ ನೋಡಿ, ಒಂದು ವಾರದ ಒಳಗಡೆ ಇಷ್ಟು ಕೆಲಸ ಮುಗಿಸ್ಕೊಟ್ಟಿದ್ದಾರೆ, ಎಷ್ಟು ಫಾಸ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಆ ಅಣ್ಣನ ಕೆಲಸ ನೋಡಿಬಿಟ್ರೆ ತುಂಬ ಖುಷಿ ಆಗುತ್ತೆ. ತುಂಬ ವ್ಯಕ್ತಿ ಕೂಡ ತುಂಬ ಒಳ್ಳೆಯವರು ಪಾಪ, ತುಂಬ ಕೆಲಸಗಳ್ನ ಅಷ್ಟೇ ಫಾಸ್ಟಾಗಿ ಮಾಡ್ತಾರೆ. ಒಂಥರ ರ್ಯಾಶ್ ವ್ಯಕ್ತಿ ಅಲ್ಲ, ತುಂಬ ಸಾಫ್ಟು, ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ ಗ್ರಿಲ್ ವರ್ಕ್ ಅಂತೂ. ಸೊ ನೀವು ಯಾರಾದರೂ ಗುಬ್ಬಿನಲ್ಲಿ ಏನಾದರೂ ಈ ಥರ ಕಬ್ಬಿಣದ ಕೆಲಸಗಳು, ಗ್ರಿಲ್ ವರ್ಕು ಈ ಥರ ಮಾಡಿಸ್ಬೇಕು ಅಂತಂದರೆ ಖಂಡಿತ ಇದ್ದು ಅಣ್ಣನ ಭೇಟಿ ಮಾಡ್ಬೋದು ನೀವು. ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಡ್ತಾರೆ ನೋಡಿ, ಎಷ್ಟು ಫಾಸ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಪಾಪ ಹೇಳಿದ್ರು ಅವರು, ಟೆನ್ಷನ್ ತೊಗೋಬೇಡಿ, 4-5 ದಿವಸದಲ್ಲಿ ಎಲ್ಲ ವರ್ಕು ಮುಗಿಸ್ಕೊಡ್ತೀನಿ ಅಂತ. ಡೇ ಆ್ಯಂಡ್ ನೈಟು ಮುಗಿಸಿದ್ದಾರೆ ನೋಡಿ. ಅಂದರೆ 7 ಗಂಟೆವರೆಗೂ ಕೆಲಸ ಮಾಡೋರು, ಬೆಳಗ್ಗೆ 7:30 8 ಗಂಟೆಗೆ ಕೆಲ್ಸಕ್ಕೆ ಬರ್ತಾರೆ ಆ ಅಣ್ಣನ ಕಡೆಯವರು ಹುಡುಗರು. ಸೊ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಸೊ ತುಂಬಾ ಚೆನ್ನಾಗಿದೆ. ಈಗ ಅಪ್ಪನ ಮನೆ 2 ಮನೆಗೂ ಇವರೇ ವರ್ಕ್ ಮಾಡಿಕೊಟ್ಟಿರೋದು. ನಮ್ಮ ಮನೆ ನೋಡಿ ಇವಾಗ ತೋರಿಸ್ತೀನಿ ನೋಡಿ, ಈ ಗ್ರಿಲ್ ವರ್ಕ್ ಏನಿದೆ ಎಷ್ಟು ನೀಟಾಗಿ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಸೊ ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಎರಡೂ ಮನೆದು, ಅಪ್ಪನ ಮನೆದು, ಅಂದರೆ ನಾವು ಸುಮಾರು ಮನೆಗಳನ್ನ ಕಟ್ಸಿದ್ವಿ, ಎಲ್ಲದೂ ಕೂಡ ಆ ಅಣ್ಣನೇ ಮಾಡಿಕೊಟ್ಟಿರೋವಂಥದ್ದು. ಸೊ ಇದೆಲ್ಲ ಇನ್ನು ಶುಕ್ರವಾರ ಎಲ್ಲನೂ ಕ್ಲೀನಾಗಿರುತ್ತೆ. ಆಲ್ಮೋಸ್ಟ್ ಪೇಂಟಿಂಗು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ವೀಡಿಯೋಕ್ಕಿಂತ ರಿಯಲಾಗಿ ನೋಡೋಕ್ಕೆ ಎಲ್ಲರೂ ಸುಮಾರು ಜನ ಹೇಳ್ತಾಯಿದ್ರು, ಮೇಲೆ ನೀವು ಒಂದು ಮನೆ ಹಾಕಿ ಬಾಡಿಗೆ ಕೊಡ್ಬೋದಾಯಿತು, ತುಂಬ ಚೆನ್ನಾಗಿ ಬಂದಿದೆ. ಸೊ ಯಾರು ಗೋಡೌನ್ ಅಂತ ಹೇಳೋದೇ ಇಲ್ಲ, ಮನೆ ಪರ್ಪಸ್ಸಿಗಂತ ಕಟ್ಟಿ ಗೋಡೌನ್ ಮಾಡ್ಕೊಂಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ಸುಮಾರು ಜನ ಫ್ರೆಂಡ್ಸು, ಅಮ್ಮ, ಅಪ್ಪ ಎಲ್ಲರೂ ಕೂಡ ಹೇಳ್ತಾಯಿದ್ರು. ತುಂಬ ಖುಷಿ ಆಯಿತು. ಮೇಯ್ನಾಗಿ ಒಂದು ಸ್ವಲ್ಪ ಟೆನ್ಷನ್ ಫ್ರೀ ಆಯಿತು ಇವಾಗ ಅಂತಲೇ ಹೇಳ್ಬೋದು.
ಯಾಕೆಂದರೆ ಗ್ರಿಲ್ ವರ್ಕ್ ಮುಗಿದಿದೆ, ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಏನು ಅಂದರೆ ಮಳೆ ಬಂದು ಕೆಲಸಗಳನ್ನ ಹಾಳು ಮಾಡಿದೆ. ಮಳೆ ಇರಲಿಲ್ಲ ಅಂತಂದರೆ ಇಷ್ಟರಲ್ಲಿ ನನ್ನ ಬಿಲ್ಡಿಂಗ್ ಎಲ್ಲ ರೆಡಿಯಾಗಿ ಹೋಗಿರೋದು. ಸೊ ಮಳೆ ಬಂದು ಸ್ವಲ್ಪ ವರ್ಕ್ ಎಲ್ಲ ಹಾಳಾಯಿತು ಅಂತಲೇ ಹೇಳ್ಬೋದು. ಆದರೂ ಪರವಾಗಿಲ್ಲ, ಶುಕ್ರವಾರ ಮಳೆ ಕಡಿಮೆ ಆಗಿದೆ. ಸೊ ಎಲ್ಲ ಕೆಲಸಗಳು ಮುಗೀತಾ ಇದೆ. ಇನ್ನೊಂದು 3-4 ದಿವಸದಲ್ಲಿ ಎಲ್ಲ ರೆಡಿಯಾಗುತ್ತೆ. ಸೊ ಒಂದು ಖುಷಿ ಆಯಿತು. ಸೊ ಟೆನ್ಷನ್ ಕೂಡ ಫ್ರೀ ಆಯಿತು ಅಂತಲೇ ಹೇಳ್ಬೋದು. ಇದು ಹೇಳಬೇಕು ಅಂದರೆ ಸ್ನೇಹಿತರೆ, ಶುಕ್ರವಾರ ಸಂಜೆ ನಾನು ಎಲ್ಲ ಕೆಲಸಗಳನ್ನ ಮುಗಿಸಿ ನೈಟ್ 10:30ಗೆ ವಾಯ್ಸ್ ಓವರ್ ಕೊಡ್ತಾ ಇರೋ ಅಂಥದ್ದು. ಸೊ ಇದು ವೀಡಿಯೋಸ್ ಎಲ್ಲ ರೆಡಿ ಮಾಡಿ ಶೆಡ್ಯೂಲ್ ಮಾಡಿ ಇಟ್ಟು ನಾನು ಶನಿವಾರ ಪೋಸ್ಟ್ ಮಾಡೋಣ ಅಂದ್ಕೊಂಡಿರೋದು. ಸೊ ನೋಡ್ತಾ ಇದ್ದೀರಾ, ಮಳೆ ಮೋಡ, ಗುರುವಾರ ಏನು ಮಳೆ ಮೋಡ ಆಗಿದೆ ಅಂದರೆ, ಸೊ ನೋಡಿ ಇದು ನೋಡೋಕ್ಕೆ ಒಂಥರ ಖುಷಿನೇ ಆಗ್ತಾ ಇದೆ, ಒಂದು ಕಡೆ ಭಯನೂ ಆಗ್ತಾಯಿತ್ತು ನನಗೆ, ಎಷ್ಟು ಮಳೆ ಬರ್ತಾ ಇದೆ ಅಂದರೆ. ಇಲ್ಲಿನೂ ಸ್ಟಾರ್ಟ್ ಆಗಿಲ್ಲ ಮನೆ ಹತ್ರ, ದೂರದಲ್ಲಿ ಮೋಡ ನೋಡಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಮಳೆ ಬರ್ತಾ ಇರೋದು. ಸೊ ಇದು ನೋಡ್ತಾ ಇದ್ದರೆ ಏನನ್ಸುತ್ತೆ ಅಂದರೆ, ಈ ಪ್ರಕೃತಿ ಒಂಥರ ಅದ್ರ ವಿಸ್ಮಯನೇ ಬೇರೆ ಅನಿಸುತ್ತೆ. ಇದೆಲ್ಲ ಹೇಗೆ ದೇವರು ಮಾಡಿದಾನೆ ನೋಡು. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಹೇಗೆ ಮಾಡಿದಾನೆ ನೋಡಿ ದೇವರು ಇದನ್ನೆಲ್ಲ, ಹೀಗೆ ಮೋಡ ಆಗಬೇಕು, ಹೀಗೆ ಮಳೆ ಬರಬೇಕು ಅಂತ. ಸೊ ನೋಡೋದಕ್ಕೆ ಖುಷಿ ಆಯಿತು. ಸೊ ವಾತಾವರಣ ಅಂತೂ ತುಂಬ ತಂಪಾಗಿದೆ. ಒಂದು 3 ದಿವಸ ಮಳೆ ಬರ್ದಿದ್ರೆ ಸಾಕಪ್ಪ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೆ. ಸೊ ಹೊರಗಡೆ ನೋಡ್ತಾ ಇದ್ದೀರಲ್ಲ ಎಷ್ಟು ಮೋಡ ಆಗಿದೆ ಅಂತ ನೋಡ್ತಾ ಇದ್ದೀರಾ. ಗುರುವಾರ ಸಂಜೆ ಅಷ್ಟರಲ್ಲಿ ಗೇಟು ಎಲ್ಲವೂ ಕೂಡ ರೆಡಿಯಾಗಿದೆ.
ಇನ್ನು ಶುಕ್ರವಾರದ ಕತೆ
ತೋರಿಸ್ತೀನಿ ಬನ್ನಿ. ಯಾಕೆ ಅಂತಂದರೆ ಬೆಳಗ್ಗೆ ಸಾಮಾನ್ಯವಾಗಿ ಬೆಳಗ್ಗೆ ಎಲ್ಲ ಕ್ಲೀನಿಂಗ್ ಮುಗಿಸಿ ಆಮೇಲೆ ದೇವ್ರ ಪೂಜೆ ಮಾಡುವಂಥದ್ದು. ಸೊ ಇವಾಗ ನೋಡ್ತಾ ಇದ್ದೀರಾ ಧೂಳು, ಡೋರ್ಗಳನ್ನೆಲ್ಲ ಉಜ್ಜುತ್ತಾ ಇದ್ದಾರೆ ಪಾಲಿಶ್ ಹಾಕೋದಕ್ಕೆ. ಎಷ್ಟು ಧೂಳು ತುಂಬಿದೆ ಅಂದರೆ ಇನ್ನೂ ನೋಡಿ ಇದನ್ನು ನಮ್ಮ ಮನೆಯವ್ರಿಗಂತೂ ಧೂಳಂದರೆ ಆಗಲ್ಲ, ಒಂಚೂರು ಧೂಳು ಬೀಳ್ತಿದ್ದಂಗೆ ಓಡೋಗಿದೆ ಪರ್ಕೆ ತೊಗೊಂಬಂದು ಗುಡಿಸ್ತಾ ಇರ್ತಾರೆ. ಸುಮ್ಮನೆ ಇರಿ ಒಂದ್ಸಲ ಗುಡ್ಸೋಣ ಅಂದ್ರೆ ಕೇಳಲ್ಲ, ಹೋಗೋದು ಪರ್ಕೆ ತೊಗೊಂಬಂದು ಗುಡಿಸೋದು. ಅವ್ರಿಗೆ ಮನೆ ಯಾವಾಗಲೂ ನೀಟಾಗಿರ್ಬೇಕು, ಹಿಂಗೆಲ್ಲ ಧೂಳು ಗೀಳು ಹಾಕ್ಬಿಟ್ರೆ ಅವರು ಮಲಗೋದು ಇಲ್ಲ ಕೂರೋದು ಇಲ್ಲ ಹಾಗೆ. ಸೊ ನೋಡಿ ಈ ಡೋರೆಲ್ಲ ಉಜ್ಜಿದ್ದಾಯಿತು. ಸೊ ಇಷ್ಟೇ ನಾನು ಇವತ್ತಿನ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋಕ್ಕಾಗಿರೋದು. ಡೋರೆಲ್ಲ ಉಜ್ಜಿ ಕ್ಲೀನಾಗಿದೆ. ಸೊ ಇನ್ನೂ ಪ್ರಭಾವಳಿ ಒಂದು ಕ್ಲೀನ್ ಮಾಡ್ಕೋಬೇಕು ನೋಡಿ, ನನ್ನ ಅವಸ್ಥೆ ನೋಡಿ. ಸೊ ಇವತ್ತು ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಯಾಕೋ ಸ್ವಲ್ಪ ಹೀಗೆ ಸ್ವಲ್ಪ ಅಪ್ಸೆಟ್ ಆಗಿತ್ತು. ಸೊ ಆಮೇಲೆ ಸರಿ ಹೋಯಿತು. ಇವಾಗ ರೋಹಿತ್ ರೂಮ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ರೋಹಿತ್ ರೂಮ್ದು ಫುಲ್ ಪೇಂಟ್ ಮಾಡಿಸಿದ್ದೀವಿ. ಯಾಕೆ ಅಂದರೆ ರೋಹಿತ್ಗೆ ಸ್ವಲ್ಪ ಡಾರ್ಕ್ ಕಲರು ಪೇಂಟ್ ಮಾಡಿಸಿದ್ರಿಂದ ರೂಮಲ್ಲಿ ಅವನಿಗೆ ಓದ್ಕೊಳ್ಳೋಕ್ಕೆ ಸ್ವಲ್ಪ ರಿಫ್ಲೆಕ್ಟ್ ಆಗ್ತಾ ಇತ್ತಂತೆ. ನನಗೆ ಚೇಂಜ್ ಮಾಡಿಸಿ ಚೇಂಜ್ ಮಾಡಿಸಿ ಅಂತ ಭಾಳ ವರ್ಷದಿಂದ ಹೇಳ್ತಿದ್ದ. ಫೈನಲಾಗಿ ಇವತ್ತು ಟೈಮ್ ಸಿಕ್ತು. ಹಳೆ ವೀಡಿಯೋಸ್ ನೋಡಿ ಯಾವ ಕಲರ್ ಇದೆ ಅಂತ. ಇವಾಗ ಈ ಕಲರ್ನ ಮಾಡಿಸಿ, ಸೊ ಒಂದು ಗೋಡೆಗೆ ಡಾರ್ಕ್ ಮಾಡಿಸಿ, ಯಾವ ಸ್ಟಿಕ್ಕರ್ ಕಲರು ಬೇಡ ಏನು ಬೇಡ ಅಂತ ಸುಮ್ಮನೆ ನಾನೇ ಒಂದು ಈ ಥರ ಲೈನ್ ಹಾಕಿ ಅಂತ ಹೇಳಿ ಹಾಕ್ಸಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ. ಫೈನಲಾಗಿ ಸಂಜೆ ಎಲ್ಲ ಧೂಳೆಲ್ಲ ಕ್ಲೀನ್ ಮಾಡಿ ಈ ರೋಹಿತ್ ನಾನು ಎಲ್ಲ ಒರೆಸಿ ಶನಿವಾರಕ್ಕೆ ರೆಡಿ ಮಾಡಿದ್ವಿ ಇವತ್ತಿನ.
ನೋಡಿ, ಶುಕ್ರವಾರ ಇಷ್ಟು ಕೆಲಸ
ನಿಂತಿದೆ. ಸೊ ಏನು ಅಂತಂದರೆ ಪೇಂಟ್ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಸೊ ಫೈನಲಾಗಿ ಇವತ್ತು ಗಾರ್ಡನ್ ಎಲ್ಲ ತುಂಬ ನೀಟಾಗಿ ಕ್ಲೀನ್ ಮಾಡಿದ್ದೀನಿ.
ಗಾರ್ಡನ್ ಕೂಡ ಕ್ಲೀನ್ ಮಾಡಿದ್ದೀನಿ ಇವತ್ತು, ಹೆವಿ ವರ್ಕ್ ಅಂತಲೇ ಹೇಳ್ಬೋದು.
ಸೊ ಒಂದು ಮಟ್ಟಕ್ಕಾಗಲಿ ಇದೆಲ್ಲ ಅಂತ ಕಾಯ್ತಾ ಇದೆ. ಆ್ಯಕ್ಚುಲಾಗಿ ಕಲರಿಂಗ್ ಮಾಡ್ತಾ ಇದ್ದಾರೆ. ಇನ್ನೊಂದು 3-4 ದಿವಸದೊಳಗೆ ಕಂಪ್ಲೀಟಾಗಿ ಬಿಲ್ಡಿಂಗ್ ಎಲ್ಲ ರೆಡಿ ಆಗುತ್ತೆ. ಸೊ ನಾಳೆ ಹೆಚ್ಚು ಕಡಿಮೆ ಕಲರಿಂಗ್ ಎಲ್ಲ ಮುಗಿಯುತ್ತೆ. ನೋಡಿ, ಈ ಕಲರಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದಕ್ಕೂ ಮತ್ತು ಅದಕ್ಕೂ ವೇರಿಯೇಷನು. ಸೊ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಗಾರ್ಡನು ತುಂಬ ಗಲೀಜಾಗ್ಬಿಟ್ಟಿತ್ತು. ಎಲ್ಲ ಗಿಡಗಳೆಲ್ಲ ಕ್ಲೀನ್ ಮಾಡಿ ನೋಡಿ, ಎಲ್ಲ ಗಿಡ ಎಲ್ಲ ಬೆಳೆದ್ಬಿಟ್ಟಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿದ್ದೀನಿ ಇವಾಗ. ಸೊಳ್ಳೆ ಸಿಕ್ಕಾಪಟ್ಟೆ ಕಚ್ಚಿದವು ನನಗಂತೂ. ಸೊ ಇವತ್ತೆಲ್ಲೂ ನನ್ನ ವೀಡಿಯೋನಲ್ಲಿ ನನ್ನ ಫೇಸ್ ತೋರ್ಸೋಕ್ಕಾಗಿಲ್ಲ ನಿಮಗೆ. ಸೊ ನೋಡಿ, ಇವಾಗ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಬೇಕು. ನೋಡ್ತಾ ಇದ್ರ, ನೀಟಾಗಿ ಕ್ಲೀನಾಗಿದೆ ಗಾರ್ಡನ್ ಅಂತೂ. ಸೊ ಯಾವಾಗ ಗಾರ್ಡನ್ ಕ್ಲೀನ್ ಮಾಡ್ತೀನಿ ಗಾರ್ಡನ್ನು ಅಂತ ಅನ್ನಿಸ್ತಾ ಇತ್ತು. ಸೊ ಫೈನಲಾಗಿ ಎಲ್ಲ ಕ್ಲೀನಾಗಿದೆ. ಸೊ ಮಳೆ ಬಂದಿರೋದಕ್ಕೂ ಅದಕ್ಕೂ ಎಲ್ಲಿ ನೋಡಿದ್ರು ಹಸಿರು ಹಸಿರು ಎಲ್ಲ ಕಡೆ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ, ಡೋರ್ಗಳೆಲ್ಲ ಪಾಲಿಶ್ ಹಾಕಬೇಕು, ಉಜ್ಜಿ ಕ್ಲೀನ್ ಮಾಡಿ ಬಿಟ್ಟೋಗಿದ್ದಾರೆ. ಇದನ್ನು ಸಂಡೆನೇ ಅಂತ ಹಾಕೋದು. ಸೊ ಇದೊಂದಾದರೆ ಆಯಿತು. ಮನೆ ಧೂಳು ಸಿಕ್ಕಾಪಟ್ಟೆ ಧೂಳಾಗಿತ್ತು. ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನಿಜ ನನಗಂತೂ ಸಾಕಾಗೋಯ್ತು ನೋಡಿ.
ಸ್ನೇಹಿತರೆ, ಇವತ್ತಂತೂ ತುಂಬಾ ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.